ಅಪ್ಪ ಅಪ್ಪ ಏನಪ್ಪ ಮಗನೇ? ಅಲ್ಲಪ್ಪ, ನೀನು ಊರಿಗೆ ಹೋಗ್ತಾ ಇದೀಯಂತೆ ಅತ್ತೆ ಊರಿಗೆ? ಹ್ಞೂ, ನೀನು ಬರಲ್ವಾ ರವಿ? ಅಲ್ಲಪ್ಪ, ಹೆಂಗೆ ಮಾತಾಡ್ತೀಯ ನೀನು? ನಾನು ಬೇರೆ ಇದಕ್ಕೆ ಹೋಗಬೇಕು, ಹಾಂ, ಅಲ್ಲಿ ಕೆಲಸ ಇದೆ ನನಗೆ, ಆಫೀಸ್ಗೆ ಹೋಗ್ಬೇಕು ನಾನು. ನೀನು ನೋಡಿದ್ರೆ ಇಲ್ಲಿ ಎಲ್ಲ ಬಿಟ್ಟು ನನಗೆ ಹೊಲಕ್ಕೆ ನನಗದು ಆಗೋದಿಲ್ಲಪ್ಪ, ನಾನು ಆಫೀಸ್ಗೆ ಹೋಗ್ಲೇಬೇಕು, ನಮ್ಮ ಬಾಸ್ ಬೈತಾನೆ. ನೀನು ನೋಡಿದ್ರೆ ಹಿಂಗೆ ಇದು ಮಾಡ್ಕೊತ ಕುಂದಿರ್ತೀನಿ, ನನಗೆ ಆಗೋದಿಲ್ಲಪ್ಪ. ಆಫೀಸ್ಗೆ ಹೋಗ್ಬೇಕಂತಿ ನೋಡಿದ್ರೆ ನೋಡು, ಆ ರಾಮನ್ ನೋಡಿ ಕಲ್ಕೋ. ಅಲ್ಲ, ಏನೂ ಇರಲಿಲ್ಲ ನಮ್ಮ ನೀಲ ಒಂದು, ನಮ್ದು ಇನ್ನಾದರೂ ಮಣಿ ಆದರೂ ಇತ್ತು, ಹಾಂ, ಮನೆ ಇತ್ತು, ಎಲ್ಲ ಇತ್ತು. ನೀಲ ಒಂದು ಏನಿತ್ತಪ್ಪ ಹೇಳಪ್ಪ? ಒಂದು ಮನೆ, ಒಂದು ಐದು ಎಕರೆ ಹೊಲ ಇತ್ತು, ಅದನ್ನೆಲ್ಲ ಮಾರಿ ಬೆಂಗ್ಳೂರಿಗೆ ಹೋಗಿ ನೋಡು ಮಗ ಹೆಂಗೆ ಓದಿದ, ಏನಾದ, ಹಾಂ, ದೊಡ್ಡ ಆಫೀಸರ್ ಆದ ಅವನು. ಅದೇನೋ ಕಂಪ್ನಿಗೆ ಓನರ್ ಅಂತ ಅವನು. ಏನು ಕಂಪ್ನಿ ಅದು? ಅದೇನೋಪ್ಪ, ಹೆಣ್ಮಕ್ಳಿಗೆ ಬ್ಯೂಟಿಷಿಯನ್ ಕ್ರೀಮ್ ಅದು ಎಲ್ಲ ಮಾಡೋ ಫ್ಯಾಕ್ಟ್ರಿ ಅಂತದು. ಹ್ಞೂ, ಆ ಫ್ಯಾಕ್ಟ್ರಿಗೆ ಓನರ್ ಅವನು. ಅದನ್ನು ಸ್ವಂತವಾಗಿ ಆಫೀಸ್ ಇಟ್ಕೊಂಡು ತಾನೇ ಎಲ್ಲ ಯಾವ ರೀತಿ ಹೆಣ್ಮಕ್ಳಿಗೆ ಅದು ಈ ರೀತಿ ಕ್ರೀಮ್ ಹಚ್ಚಿದ್ರೆ ಈಗ ಈ ಈ ಥರ ಗ್ಲೋ ಬರುತ್ತೆ ಅನ್ನೋ ಥರ. ಮತ್ತು ಅವ್ನ ಪ್ರಾಡಕ್ಟು ಅದು ಹಿಟ್ ಆಗೇ ಇರುತ್ತಾ. ಈಗಿನ ಕಾಲದಾಗೆಲ್ಲ ಹುಡುಗಿರು ಮಾಡರ್ನ್ ಆಗ್ಬೇಕಂತಾರೆ, ಮತ್ತು ಅವ್ನು ಹಿಟ್ ಆಗಿಬಿಟ್ಟ. ಅದೇನೋ ಒಬ್ಬರು ಲಕ್ ಲಕ್ಕಪ್ಪ ಅದು, ಅವ್ರದ್ದೇನೋ ಇಷ್ಟು ಈ ಈ ಇದರಲ್ಲಿ ಲಕ್ ಆಗ್ಬೇಕಂತ ಇದ್ದು ಬಿಡುತ್ತೆ. ಹಾಗಾಗಿ ಅವ್ರು ಆಗ್ತಾರೆ, ಹಿಂದುಳಿದವ್ರು ಹಿಂದೆ ಉಳಿತಾರೆ. ನೋಡು, ನಾನು ಸಾಲಿ ಅಷ್ಟೇ ಕಲಿತೀನಿ, ಅವನು ಅಷ್ಟೇ ಕಲಿತಾನೆ. ಆದರೆ ನಾನು ನೋಡು ಇನ್ನೊಬ್ರು ಕ ಆಫೀಸ್ದಾಗ ಕೆಲಸ ಮಾಡಕ್ಕೆ ಹೋಗ್ತೀನಿ, ಏನಿಲ್ಲ ಅಂದ್ರೂ ಒಂದು ಮೂವತ್ತು ಸಾವಿರ ರೂಪಾಯಿ ಸಂಬಳ ಅವನದು. ಏನಿಲ್ಲ ಅಂದ್ರೂ ಎಲ್ಲ ಅವ್ನ ಕೈಯಲ್ಲೆಲ್ಲ ಏನು ಮಾಡೋದು, ಎಲ್ಲ ಅವ್ರವ್ರ ಹಣೆ ಬರಪ್ಪ. ಹ್ಞೂ ಸರಿ ಆಯ್ತಪ್ಪ, ಸರಿ ನಾನು ಹೋಗ್ಬೇಕಪ್ಪ ಆಫೀಸ್ಗೆ, ನಂಗೆ ಬರೋಕ್ಕಾಗಲ್ಲ. ಅದು ಅಮ್ಮ ಅಂತ ಇದ್ಲು, ನೀನು ಮತ್ತು ಅಕ್ಕ ಅಷ್ಟೇ ಹೋಗ್ತಾ ಇದ್ದೀರಂತ. ಯಾಕೆ ಚಿಕ್ಕಮ್ಮನ ಮತ್ತು ಈಕಿನ ಕರ್ಕೊಂಡು ಹೋಗಲ್ಲ ನಂದಿನಿನ? ನನಗೇನೋ ಕರ್ಕೊಂಡು ಹೋಗೋ ಆಸೆ ಇದೆ, ನನಗೆ ಭಾಗ್ಯನ ನಂದಿನಿನ ಬಿಟ್ಟು ಹೋಗೋಕೆ ಒಂಚೂರು ಇಟ್ ಇಷ್ಟನೇ ಇಲ್ಲ, ಸುತ್ತ ಆರಾಮ್ ಇಷ್ಟ ಇಲ್ಲ ಗೊತ್ತೇನೋ. ಆದ್ರೆ ನಿಮ್ಮ ಅಮ್ಮ ಅದಳಲ್ಲ, ಕರ್ಕೊಂಡು ಬರಲಿ ಬಿಡ್ರಿ. ನಾನು ಅಲ್ಲಿ ರಾಮ್ಗೆ ಈಕಿನ ಖುಷಿನ ಮದುವೆ ಮಾತುಕತೆ ಮಾತಾಡೋಕೆ ಹೋಗಬೇಕು ಅಂತ ಇದ್ದಾಳೆ. ಏನು? ಅಲ್ಲ, ಖುಷಿ ರಾಮ್ ದೊಡ್ಡೋಳಾಗಲ್ವಾ ಒಂದು ವರ್ಷ? ರಾಮ್ ಖುಷಿ ದೊಡ್ಡೋಳು ಹೌದು, ಆದ್ರೆ ನಿನಗೆ ಆ ಪೂಜೆ ದೊಡ್ಡೋಳಾಗಲ್ವಾ? ನಿಮ್ಮವ್ವ ನೋಡ್ರೆ ನಿನಗೆ ಪೂಜೆ ಅಂತ ಅನ್ಕೋಬೇಕು ಅಂತ ಇದ್ದಾಳೆ. ಏನೇನು ಮಾಡ್ತಾಳೋ ಏನು ಕತಿನೋ. ಅಲ್ಲ, ತಾನೇ ಇಲ್ಲಿ ವಿಚಾರ ಮಾಡತ್ತಾಳಕ್ಕೆ. ಅಲ್ಲಿ ಅವ್ರು ಏನು ಮಾತಾಡ್ತಾರೆ, ಅವ್ರ ಇಷ್ಟ ಕಷ್ಟನ ಆಕೆ ತಿಳ್ಕೊಳತೇನೆ ಇಲ್ಲ. ಅವ್ರ ಆಸ್ತಿ ನೋಡ್ತಾಳೆ, ಮಗಳನ್ನ ನಿನಗೆ ತೊಗೊಳ್ಳೋದು, ಮಗಳನ್ನ ಮಗಳನ್ನ ಅವನು ಕೊಡೋದು, ಆಸ್ತಿ ಎಲ್ಲ ಇಲ್ಲೇ ಒಂದೇ ಆಗಿ ತಾನೇ ದೊಡ್ಡ ಶ್ರೀಮಂತೆ ಆಗಬೇಕು ಅಂದ್ಕೊಂಡಾಳ ಈಕಿ. ಈಕೆ ಹಿಂಗೆ ದುಡಿಬೇಕು ಅನ್ನಕತ್ತಾಳ. ಹ್ಞೂ, ಈಕೆ ಅಮ್ಮ ದುಡ್ದದನ್ನೆಲ್ಲ ಹೆಂಗೆ ದೋಚ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ನನಗಾಗಲ್ಲಪ್ಪ, ನನಗೆ ಪೂಜೆ ಅನ್ಕೊಂಡ್ರು ಸುತಾರಾಮ್ ಇಷ್ಟ ಇಲ್ಲ, ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ಅವಳು ಎಲ್ಲ ಮಾಡರ್ನ್ ಆಗಿ ಬೆಳೆದು ಅಮೇರಿಕಾದಲ್ಲಿ ಓದಿ ಬಂದಿರ್ತಾಳೆ. ನನ್ನಂಥ ಹಳ್ಳಿ ಹುಡುಗನ ಎಲ್ಲಿ ಇಷ್ಟಪಡಬೇಕು? ಅದ್ರಲ್ಲಿ ನೋಡು, ನಾನು ಡ್ರೆಸ್ನ ಚಮ್ ಚಮ್ಕ್ ಅಂತ ಹಾಕೋತೀನಿ ಆಫೀಸ್ ಕೊಂಡ್ರು. ನನಗೆ ಅವಳು ಇಷ್ಟ ಇರ್ಬೋದು ಏನೋ, ನಾನು ಅವಳನ್ನ ನೋಡಿಲ್ಲ, ಅವಳು ಹೆಂಗೆ ಅದಾಳ ಅಂತ ನಂಗೆ ಗೊತ್ತಿಲ್ಲ. ಆದ್ರೆ ನನಗೆ ಮಾತ್ರ ಹಂಗೆ ಶ್ರೀಮಂತರಿರೋ ಹುಡುಗಿನ ಬೇಡ ಅಂತ ಅನಿಸ್ತತಿ. ಒಂದು ಬಡವ್ರ ಮನೆ ಹುಡುಗಿನ ತೊಗೊಂಬಂದ್ರೆ ಮನೆ ಮಹಾಲಕ್ಷ್ಮಿ ಬಂದಂಗೆ ಮನೇಲಿ ಎಲ್ಲ ಕೆಲಸ ಮಾಡ್ಕೊತ ಅಚ್ಚುಕಟ್ಟಾಗಿರ್ತಾಳೆ. ಸರಿಯಪ್ಪ, ನಾ ಹೇಳೋದಂದ್ರೆ ನಾನು ಅಮ್ಮನ ಕರೆದು ಹೇಳ್ತೀನಿ.
ಏನೋ ಅದು ಅಮ್ಮನ ಕರೆತ ಹೇಳೋದು?
ಅಲ್ಲಮ್ಮ, ಯಾಕೆ ಚಿಕ್ಕಮ್ಮನ ಮತ್ತು ನಂದಿನಿನ ಬಿಟ್ಟು ನೀವು ಊರಿಗೆ ಹೋಗತ್ತೀರ?
ಯಾಕಂದ್ರೆ ಮನೆಯೆಲ್ಲ ಬಿಟ್ಟು ಕಸ ಹೆಂಗ್ ಹೋಗಕ್ಕಾಗತ್ತೋ? ಮನೇಲಿ ಯಾರಾದ್ರೂ ಬೇಕು. ಈಗರ ಊರಲ್ಲೆಲ್ಲ ಕಳ್ಳರ ಹಾವಳಿ. ನಮ್ ನೋಡ್ರೆ ಊರಾಗ ದೊಡ್ಡ ಮನಿ ಅಂತದ್ರಾಗ ಇದು ಮನಿ ನೋಡೇನ ನಾವು ಕಿಡಿ ಹಾಕಿದ್ ನೋಡಿ ಏನು ಇಲ್ಲ ಅಂದ್ರೂ ಬಂದು ಒಡೆದು ಮನೆ ಒಡೆದ ಹಾ ಇದ್ದದನ್ನೆಲ್ಲ ದೋಚ್ಕೊಂಡು ಹೋದ್ರೆ ಏನ್ ಮಾಡೋದು? ಹಾ
ಯಾಕ ನಮ್ಮ ಮನೇಲಿ ಇರಲ್ಲ ಅಮ್ಮ? ಯಾವ ರೀತಿ ಮಾತಾಡ್ತೀಯ? ನಾನೇನು ಬರೋದಿಲ್ಲ. ನೀನು ಮತ್ತು ಚಿಕ್ಕಮ್ಮನೂ ಹೋಗು, ಚಿಕ್ಕಮ್ಮನೂ ಕರ್ಕೊಂಡು ಹೋಗಲೇಬೇಕು.
ಹ್ಮ್ ಫೋನ್ ಬರ್ತಾ ಇದೆ, ನಿಂದ್ರು ಮಾತಾಡ್ತೇನೆ. ಹಲೋ ಹಲೋ ಸಂಗೀತ, ನಾನು ನೀಲಾ. ಓ ನೀಲಾ, ಆರಾಮದಿಯಾ? ಹೇಗಿದ್ದಾರೆ ಮಕ್ಕಳಿಬ್ರು? ಹೇಗಿದ್ದಾರೆ? ಮಗಳು ಬಂದಂತ ಮನೆಗೆ ಏನು ಫೋನ್ ಹಚ್ಚಿಲ್ಲವ? ನಿಮ್ಮ ಅಣ್ಣನ್ಗಷ್ಟೇ ಹಚ್ಚಿ ಮಾತಾಡಿದ್ದೆ. ಹಾ, ಪೂಜಾ ಹೆಂಗದಾಳ, ರಾಮ್ ಹೆಂಗದಾನು, ಹಾ ಮತ್ತೆ ಅಣ್ಣಾರ್ ಹೆಂಗದಾರ? ಎಲ್ಲಾರು ಆರಾಮದಾರ. ಅಣ್ಣಗ ನಿನ್ನೆ ಬಾ ಅಂತ ಹೇಳಿದ್ನಿ, ಪೂಜಾ ಬಂದಳಲ್ಲ ಬರ್ತೀನಿ ಅನ್ನತ್ತಿದ್ದ, ಸರಿ ಬಾ ಅನ್ನ ಅಂದಿದ್ದೆ. ಎಲ್ಲರೂ ಬಂದ್ಬಿಡಿ ಮನೆಗೆ. ಇಲ್ಲೇ ಇವತ್ತೊಂದಿನ ಇದ್ದು ಅವರು ನಮ್ಮ ನಾದ್ನಿನೂ ಬರ್ತಾ ಇದಾರ ಇಲ್ಲೇ, ಅದಕ್ಕೆ ನೀವು ಎಲ್ಲರೂ ಬಂದ್ಬಿಡಿ. ಭಾಗ್ಯನೂ ಕರ್ಕೊಂಡು ಬರ್ರಿ, ಹಂಗೆ ನಂದಿನಿನ, ಖುಷಿನ, ರವಿನ ಎಲ್ಲರನ್ನೂ ಕರ್ಕೊಂಡು ಬಾ. ಎಲ್ಲರೂ ಒಂದು ನನ್ನ ಮಗಳು ಗೆಟ್ ಟುಗೆದರ್ ಪಾರ್ಟಿ ಇಟ್ಕೊಂಡಿದ್ದಾಳೆ, ಎಲ್ಲರೂ ಪಾರ್ಟಿ ಎಂಜಾಯ್ ಮಾಡೋಣ ಅಂತ. ಮನೇಲಿ ಅಷ್ಟೇ, ಹೊರಗಡೆ ಯಾರ್ದು ಇಲ್ಲ. ಏನೋ ಗೆಟ್ ಟುಗೆದರ್ ಪಾರ್ಟಿ ಅಂತ ಇದ್ರು, ಎಲ್ಲ ರಿಲೇಷನ್ ಕರೀಮ ಅಂತ ಇದ್ರು. ನಮಗಾರ ನಿಮ್ಮನ್ನ ಬಿಟ್ಟರೆ ಯಾರದಾರ ನಿಮ್ಮನ್ನ ನಮಗೆ ನಾದ್ನಿ ಗಿರ್ಜಾನ ಅಷ್ಟಲ್ಲ. ಹ್ಞೂ ಕರ್ಕೊಂಡು ಬಂದ್ಬಿಡು. ಹಂಗೆ ಸುಮೋಚಿಗೋ ಬಂದರು ನೋಡು ಪಾಪ, ಯಾಕಂದ್ರೆ ಬೆಂಗಳೂರು ಜೀವನ ಎಲ್ಲ ನೋಡಿರಲ್ಲ. ಬೇಕಾದ್ರೆ ಅವ್ರದ್ದೇನೀಗ ನಾನು ಅವ್ರ ಚಾರ್ಜ್ ಬೇಕಾದ್ರೆ ಕೊಡ್ತೀನಿ, ಕರ್ಕೊಂಡು ಬಂದ್ಬಿಡು. ಅಯ್ಯೋ ಸುಮೋಚಿಗವ ಇಲ್ಲ ನೀಲ, ಅವರು ಸೊಸಿ ಆಡ್ದ ಅಂತ ಊರಿಗೆ ಹೋಗಿದ್ದಾರೆ, ಅಲ್ಲೇ ಸೊಸಿ ಅಂತಲೇ ಹೋಗಿದಾರು. ಅವರು ಯಾರು ಇಲ್ಲ ಮನೇಲಿ, ಬೀಗ ಹಾಕಿದೆ, ಯಾರು ಇಲ್ಲ ಅವರು. ಅವರು ಮನೇಲಿ ಯಾರು ಇಲ್ದಂಗೆ ಕಾಣ್ತತಿ. ಅಜ್ಜಿನೂ ತೀರೋದ್ಲಲ್ಲ, ಹಿಂಗಾಗಿ ಮನೇಲಿ ಯಾರು ಇಲ್ಲ. ಸುಮೋಚಿಗೋ ಗಂಡನೂ ತೀರೋದ, ಹಿಂಗಾಗಿ ಅವರು ಯಾರು ಇಲ್ಲ. ಆ ಸುಮೋಚಿಗ ಒಬ್ಬಾಕೆಲ್ಲ ಗಂಡ ಮತ್ತು ಅಕ್ಕಿ ಎಲ್ಲ ಕೂಡ ಎಲ್ಲ ಹೋಗಿದಾರ. ಅವ್ರು ಬಂದಾಗ ಕರ್ಕೊಂಡ್ ಬಂದ್ರ ತಗೋ. ಈ ಭಾಗ್ಯನ ನಾನು ಬಿಟ್ಟು ಬರ್ಬೇಕನ್ನತ್ತೀನಲ್ಲ ನೀಲ, ಅಲ್ಲ ಸುಳ್ಳು ಕರ್ಕೊಂಡು ಬರೋದು, ಮನೇಲಿ ಒಬ್ರು ಬೇಕಿಲ್ಲ. ಇಲ್ಲ ಇಲ್ಲ, ಭಾಗ್ಯನ ಮೊದಲು ಕರ್ಕೊಂಡು ಬಾ. ಭಾಗ್ಯ ಮತ್ತು ಎಲ್ಲ ನಂದಿನಿ ಮೊದಲು ಬರಬೇಕು ನನಗೆ. ಹ್ಞೂ ಈಗ ಮೊದಲು ಬರಬೇಕು. ಸರಿ ಸರಿ ಆಯ್ತು ನೀರಾ, ಬರ್ತೀವಿ ತಗೋ. ಹ್ಞೂ ಹಾಂ ಬೇಗ ಬಂದ್ಬಿಡಿ ಹಿಂದೆ, ಯಾಕಂದ್ರೆ ಸಂಜೆಗೆ ಇದ್ರು ಇರೋದು ಪಾರ್ಟಿ. ಹ್ಞೂ ಹ್ಞೂ ಆಯ್ತು ಬರ್ತೀವಿ.
ಏನಂತೆ?
ಆ ಭಾಗ್ಯನೂ ಕರ್ಕೊಂಡು ಹೋಗ್ಬೇಕಂತೆ.
ಸರಿ ಆಯ್ತಮ್ಮ, ನಡಿ, ಅವ್ರನ್ನೂ ಕರ್ಕೊಂಡು ಹೋಗು, ನಾನು ಆಫೀಸ್ಗೆ ಹೋಗ್ತೀನಿ.
ಇಲ್ಲಪ್ಪ, ನಿಮ್ಮ ಮತ್ತೆ ನಿನ್ನೂ ಕರ್ಕೊಂಡು ಬಾ ಅಂತ ಹೇಳಿದ ನೋಡು, ಫೋನ್ ಹಚ್ಚಿದ್ಲು. ಮತ್ತೆ ಮಾ ಹಚ್ಕೊಡಂದ್ರೆ ಹಚ್ಕೊಡ್ತೀನಿ. ರವಿ, ಖುಷಿ, ನಂದಿನಿ, ಭಾಗ್ಯ ಎಲ್ಲರೂ ಬರ್ರಿ, ಮತ್ತು ನೀನು ಅಣ್ಣನ ತಪ್ಪಿಸ್ಬೇಡ ಅಂತ ಇವ್ರಿಗೂ ಹೇಳಿದ್ರು. ಎಲ್ಲರೂ ಬರ್ರಿ ಅಂದಾಳ. ನಡೀರತ್ ಸುಮ್ಮ ಕೀಲಿ ಹಾಕೊಂಡು ಹೋಗೋಣ. ಅದೇನೋ ಪಾರ್ಟಿ ಇಟ್ಕೊಂಡಾರಂತಪ್ಪ, ಗೆಟ್ ಟುಗೆದರ್ ಅಂತ. ನಡಿ, ಆಕೆ ಅಮೇರಿಕಾದಿಂದ ಬಂದದಕ್ಕೆ ಪಾರ್ಟಿ ಇಟ್ಕೊಂಡಾರಂತ. ನಡಿ ನಡಿ ಹೋಗೋಣ. ಅಲ್ಲೇ ನೀನು ನೋಡ್ತಾಳೆ ಚೆನ್ನಾಗಿ. ಇದನ್ನೆಲ್ಲ ಈ ಈ ತ ಈ ಥರ ಕೊಳ್ಳಾಗ ಚೈನಾ ಹಾಕೋಬಾರ್ದು. ಈಗ ಚೈನಾ ತೆಗಿ, ಅದೇನದು ಹೇರ್ ಸ್ಟೈಲ್ ಹ್ಞೂ ಹಿಂಗೆ ಇರಲಿ ಏನಾಗಲ್ಲ. ಅದು ಮುಂದೊಂದು ಸ್ವಲ್ಪ ಕೂದಲೆಲ್ಲ ಉದುರ್ಬಿಟ್ಟ ನೋಡು, ಈಗ ಮುದುಕಾಗಿದಿ ಅದಷ್ಟ. ಆಮೇಲೆ ಇದನ್ನ ತೆಗೆದು ಸೂಟು ಬೂಟ್ ಹಾಕೋಬೇಕು ನೀ. ಹೆಂಗೆ ಬರ್ಬೇಕು? ಸೂಟು ಬೂಟ್ ಹಾಕೊಂಡು ಮಸ್ತ್ ಹೀರೋ ಕಣ್ಣಂಗೆ ಕಾಣ್ಬೇಕು, ಹಂಗೆ ರೆಡಿಯಾಗಿ ಬರ್ಬೇಕು ಅಷ್ಟೇ.
ಆಗೋದಿಲ್ಲಮ್ಮ, ನಾನು ಹಿಂಗೆ ಇರ್ತೀನಿ. ಯಾಕೆ ಯಾರನ್ನ ಮೆಚ್ಚಿಸಕ್ಕೆ ಹಾಕ್ಬೇಕು ನಾ?
ಯಾರನ್ನ ಮೆಚ್ಚಿಸಾಕದು ಅಲ್ಲ, ನನ್ನ ಮಗ ಹಿಂಗೆ ಅದಾನಂತ ನಾ ತೋರಿಸ್ಬೇಕು ಅಷ್ಟೇ. ನೀ ಸೂಟು ಬೂಟ್ ಹಾಕೋಬೇಕಾ ರೀ? ನೀವು ಹ್ಞೂ ಇದು ಬೇಡ, ವೈಟ್ ಕಲರ್ ನೀವು ಮೊದಲು ಹಾಕೋತಿದ್ರಲ್ಲ ಅದನ್ನ ಹಾಕೋರಿ.
ಇಲ್ಲವ, ನನಗೆ ಮಾತ್ರ ಇದು ಕಂಫರ್ಟಬಲ, ನೀ ನನಗೇನು ಹೇಳಕ್ಕೋಬೇಡ, ನಾ ಇದನ್ನು ಹಾಕ್ಕೊಂಡು ಬರ್ತೇನೆ ನೋಡು.
ರೀ, ಅಲ್ಲೆಲ್ಲ ದೊಡ್ಡ ದೊಡ್ಡ ಮಂದಿ ಬಂದಿರ್ತಾರ, ಇರ್ಲಿ ಮೊದಲು ಒಂದು ಕಲರ್ ವೈಟ್ ಕಲರ್ ಶರ್ಟ್ ಹಾಕೋತಿರ್ಲಿಲ್ಲ, ಅದನ್ನ ಹಾಕೋರಿ, ಚೆನ್ನಾಗಿ ಕಾಣ್ತೀರ. ಆ ಭಾಗ್ಯನು ಹಳೆ ಮುದುಕಿಗತೆ ಸೀರೆ ಉಟ್ಕೊಂಡು ಅದೊಂದು ಕನ್ನಡಕ್ಕೆ ಚಸ್ಮಾ ಹಾಕೊಂಡು ನಿಂತು ಬಿಡ್ತಾಳ. ಹಾಂ, ಆದ್ರೆ ಮೊದಲೆಲ್ಲ ಜುಟ್ಲು ಹಾಕೋತಿದ್ಲು, ಈಗ ಸ್ವಲ್ಪ ವಯಸ್ಸಾಗೈತೆ ಅಂತೇಳಿ ಒಂದು ಹೆಳಲ್ ಹಾಕೊಂಡ್ಬಿಡ್ತಾಳೆ. ನನಗರ ಅವಳನ್ನ ಕಂಡ್ರೆ ಒಂಥರ ಎಣ್ಣೆ ಜಿಗಿ ಜಿಗಿ ಚಿ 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 ಒಂಥರ ಹಳ್ಳಿ ಗುಗ್ಗು ಥರ ಇದ್ದಾಳೆ.
ಹ್ಞೂ, ನೀನೊಬ್ಬ ಆಕೆ ಮಾಡರ್ನ್ ಬ್ಯೂಟಿ. ಹಾಂ, ಆಕಿಗೇನಾಗೈತಿ? ಆಕೆ ಸುಂದರಿ ಆಗಿರೋದಕ್ಕೆ ನಾನು ಆಕೆಗೆ ಬಿದ್ದಿರೋದು ಏನು?
ಹ್ಞೂ ಸಾಕು ಸಾಕು ಹೊಗಳಿದ್ದು, ನಡೀರಿ.
ಹಾಂ ಸರಿ ಸರಿ, ಆಯ್ತಾಯ್ತು. ಇವತ್ತು ಹಾಂ ಗೆಟ್ ಟುಗೆದರ್ ಪಾರ್ಟಿ ಇದೆ, ಬಂದುಬಿಡಿ. ಹಾಂ ಸರಿ ಸರಿ, ಏನಿಲ್ಲ, ನಮ್ಮ ಅಕ್ಕ ಬಂದಿದ್ದಾಳಲ್ಲ ಅದಕ್ಕೆ ಒಂದು ಪಾರ್ಟಿ ಇಟ್ಕೊಂಡಿದ್ವಿ ಅಷ್ಟೇ. ಸರಿ ಆಯಿತು, ಇಡ್ಲಾ?
ಪರ್ಫೆಕ್ಟಾಗಿ ರೆಡಿ ಆಗಿದ್ದೀನಿ. ಹ್ಞೂ ಸೊ ಬ್ರದರ್ ಏನು ಮಾಡ್ತಾ ಇದ್ದಾರೆ ನೋಡಬೇಕು, ಬರ್ತೀನಿ. ರಾಮ್ ರಾಮ್.
ಹಾಂ ಅಕ್ಕ, ಬಂದೆ. ಏನಕ್ಕ?
ನಮ್ಮ ರೂಮು ಇಲ್ಲೇ ಪಕ್ಕ ಪಕ್ಕದಲ್ಲೇ ಇದ್ದಿದ್ದು ತುಂಬ ಚೆನ್ನಾಗಿದೆಯಲ್ಲ ರಾಮ್. ಸರಿ ಕೂತ್ಕೋ, ನಾನು ಸ್ವಲ್ಪ ನಿನ್ನ ಜೊತೆ ಮಾತಾಡಬೇಕು.
ಸರಿ ಅಕ್ಕ, ಹೇಳಕ್ಕ, ಏನು ವಿಷಯ?
ಹ್ಞೂ ನಂಗೆ ಈ ಕಡೆ ಕುಂತು ಮಾತಾಡಿದ್ರೆ ಬರಬರು, ಇಲ್ಲಾಂದರೆ ನನಗೆ ಅಲ್ಲಿ ಕಂಫರ್ಟಬಲ್ ಆಗಲ್ಲ, ಅದಕ್ಕೆ ನಾನು ಈ ಕಡೆ ಬಂದೆ. ಸರಿ, ಅದು ಏನು ಗೊತ್ತಾ, ಪಾರ್ಟಿಗೆಲ್ಲ ಏನೇನು ರೆಡಿ ಮಾಡ್ಕೋಬೇಕು, ಏನೇನು ಅನ್ಕೊಂಡಿದ್ಯಾ?
ಅದು ಅಕ್ಕ, ಎಲ್ಲರಿಗೂ ಏನು ಸ್ನ್ಯಾಕ್ಸ್ ಮಾಡ್ಸೋಣ ಅಂತ ನಾನು ನೀನು ಕೇಳ್ಬೇಕು ಅಂದ್ಕೊಂಡಿದ್ದೆ. ಏನು ಸ್ನ್ಯಾಕ್ಸ್ ಮಾಡ್ಕೊ ಮಾಡ್ಸೋಣಕ್ಕ?
ಅದು ಸ್ವಲ್ಪ ಈ ಜೆಂಟ್ಸು ಬಂದಿರ್ತಾರೆ, ಸೊ ಅವರೆಲ್ಲ ಡ್ರಿಂಕ್ಸ್ ಮಾಡ್ತಾರಲ್ವಾ, ಸೊ ಅವ್ರಿಗೇನು ಸ್ಮಾಲ್ ಡ್ರಿಂಕ್ಸ್ ಓಕೆ, ಅದ್ರ ಜೊತೆ ಕಬಾಬ್ ಆ್ಯಂಡ್ ಚಿಪ್ಸ್ ಇಡೋಣ. ಆಮೇಲೆ ತಿಂಡಿಗೆ ಬಂದು ಜೀರಾ ರೈಸ್, ಜೀರಾ ಮಸಾಲ ರೈಸ್ ಮಾಡ್ಸೋಣ. ಅದರ್ವೈಸ್ ಇದು ಅದಕ್ಕೆ ಪನ್ನೀರ್ ದಾಲ್ ಆ್ಯಂಡ್ ಪೂರಿ ಮಾಡಿಸ್ಬಿಡೋಣ, ಓಕೆನಾ?
ಸರಿ ಆಯಿತು. ಈಗ ಮನೆಯವ್ರಿಗೆಲ್ಲ ಗೆಸ್ಟ್ ಬಂದಿರ್ತಾರೆ, ಅವ್ರಿಗೇನು ಮಾಡ್ಸೋಣ?
ಅವ್ರಿಗೇನ ಅದು ಜ್ಯೂಸ್ ಮಾಡ್ಸೋಣ, ಎಲ್ಲರಿಗೂ ಜ್ಯೂಸು. ಆಮೇಲೆ ಅವ್ರಿಗೆ ಬೇಕಂದರೆ ಚಿಪ್ಸು, ಅದರ್ವೈಸ್ ಗೋಬಿ ಗೋಬಿ ತರೋಣ. ಸರಿ ಆಯಿತು. ಊಟಕ್ಕೆ ಬಂದು ಅದೇ ಹೇಳಿದ್ನಲ್ಲ, ಜೀರಾ ರೈಸು, ಕಬಾಬು, ಪನ್ನೀರ್ ದಾಲ್, ಪೂರಿ ಇಷ್ಟು ಮಾಡಿಸ್ಬಿಡೋಣ. ಅದಕ್ಕೆ ಸ್ನ್ಯಾಕ್ಸ್ ಬೇಕಂದರೆ ಏನಾದರೂ ಬೇರೆ ಕೇಳೋಣ, ಪಪ್ಪ ನಮ್ಮ ಮಮ್ಮಿನ ಕೇಳೋಣ ಅಲ್ವಾ, ಅವ್ರು ಏನಂತಾರೆ ಅದನ್ನು, ಸರಿನಾ?
ಸರಿ, ಆದರೆ ಇದನ್ನೆಲ್ಲ ಮನೇಲಿ ಮಾಡೋಕ್ಕಾಗಲ್ಲ, ನಾನು ಎಲ್ಲಿ ಆರ್ಡರ್ ಕೊಟ್ಬಿಡ್ಲಾ?
ಸರಿ, ಫಾಸ್ಟ್ ಫುಡ್ ಇರುತ್ತಲ್ಲ, ಅಲ್ಲಿ ಆರ್ಡರ್ ಕೊಟ್ಬಿಡೋಣ, ಬೇಗ ಕ್ವಿಕ್ಕಾಗಿ ಮಾಡಿ ತೊಗೊಂಬಂದು ಕೊಟ್ಬಿಡ್ತಾರೆ. ನೋಡು, ನಿನಗೆ ಎಲ್ಲೇ ಅನಿಸುತ್ತೋ ನೋಡು, ಒಳ್ಳೇದು ನಿನಗೆ ಗೊತ್ತಿರೋದು, ಬೇಗ ಆರ್ಡರ್ ಕೊಟ್ಬಿಡು, ಯಾಕಂದರೆ ಸಾಯಂಕಾಲನೇ ಇರೋದು ಪಾರ್ಟಿ. ಈ ಡ್ರೆಸ್ ಹೇಗಿದೆ, ಈ ಡ್ರೆಸ್ನ ವೇರ್ ಮಾಡ್ಬೇಕು ಅನ್ಕೊಂಡು ನೀನು ಪಾರ್ಟಿಲಿ?
ಈ ಡ್ರೆಸ್ಸಾ? ಬೇಡಮ್ಮ, ತುಂಬ ಚೆನ್ನಾಗಿ ಕಾಣ್ತಾ ಇಲ್ಲ, ಬೇರೆ ಡ್ರೆಸ್ ಹಾಕೋಲ್ಲ. ಡ್ರೆಸ್ಸು ಚೂಡಿ ಹಾಕೊಂಬಿಡು ಸಾಕು, ಸಿಂಪಲಾಗಿ. ಇದೆಲ್ಲ ಯಾಕೆ ಬೇಕಮ್ಮ ನಿನಗೆ?
ಇಲ್ಲ ಅಣ್ಣ, ನಾನು ವೇಲ್ ತೆಗೆದು ಇದನ್ನೇ ಹಾಕೋತೇನೆ, ನಂಗೆ ಇದೇ ಕಂಫರ್ಟೇಬಲ್ ಅಂತ ಅನಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀನಿ ಇದರಲ್ಲಿ. ನಾನು ನಾನು ಈ ಥರ ಯಾವತ್ತೂ ಹಾಕೊಂಡಿಲ್ಲ.
ನೋಡು, ನಿನ್ನಿಷ್ಟ ಮತ್ತೆ.
ನೀನು ಸೂಟು ಬೂಟು ಹಾಕೋತೀಯಾ?
ನಾನಾ? ಇಲ್ಲಮ್ಮ, ನನಗಿದೆ ನನಗಿದೇ ಕಂಫರ್ಟೇಬಲ್ ಆಗಿದೆ. ನನಗಿದೊಂದು ಸೆಟ್ ಆಗಿಬಿಟ್ಟಿದೆ ನೋಡು ಮನೇಲಿ, ಯಾವುದೇ ಫಂಕ್ಷನ್ ಆಗಲಿ ಇದೊಂದು ಹಾಕೋತೀನಿ ನಾನು.
ಸರಿ ಆಯಿತು, ನೀನು ಇಷ್ಟ. ಸರಿ, ಅಮ್ಮ ಏನು ಮಾಡ್ತಾಯಿದ್ದಾರೆ?
ಅಮ್ಮನ ಇರಬೇಕು ಅಡುಗೆ ಮನೇಲಿ. ನೀನು ಬಂದಿದೆಯಲ್ಲ, ಈಗ ರುಚಿ ರುಚಿಯಾಗಿ ಎಲ್ಲ ಅಡುಗೆ ಮಾಡಿದ್ರು, ಶಾವಿಗೆ ಪಾಯಸ, ಬಿರಂಜಿ ಅನ್ನ, ಅದೇನೋ ಅಪ್ಪ ಪಲಾವ್ ಮಾಡೋದಂತೆ ಬಿರಂಜಿ ಅನ್ನ ಮಾಡಿಬಿಟ್ಟಾಳ ಅಪ್ಪ ಬೈದು ಬೈದಿಟ್ರು ಅಷ್ಟೆ. ಈಗೇನು ಮಾಡ್ತಾ ಇದ್ದಾಳೋ ಗೊತ್ತಿಲ್ಲ ಅಡುಗೆ ಮನೇಲಿ. ನೀನು ಬಂದಿದೆಯಲ್ಲ, ಏನಾದರೂ ಒಂದು ಮಾಡ್ತಾ ಇರ್ತಾಳೆ.
ಮಗಳೇ ಮಗಳೇ. ಹಾಂ ಅಮ್ಮ. ಅಲ್ಲ, ಅಕ್ಕ ತಮ್ಮ ಇಲ್ಲೇ ಮಾತಾಡ್ಕೊಂತ ಕುಂತ್ ಬಿಟ್ರಿ, ಒಂಚೂರು ಅಮ್ಮನ ಜೊತೆ ಮಾತಾಡ್ಬೇಕು ಅಂತ ಅನಿಸ್ತಾ ಇಲ್ವಾ ನಿಂಗ?
ಇಲ್ಲಮ್ಮ, ಪಾರ್ಟಿ ಬಗ್ಗೆ ಯೋಚನೆ ಮಾಡ್ತಾಯಿದ್ದೆ ಅಮ್ಮ. ಪಾರ್ಟಿಗೆ ಏನೇನು ಅಡುಗೆ ಮಾಡಿಸೋದು ಅಂತ ಯೋಚನೆ ಮಾಡ್ತಾಯಿದ್ದಮ್ಮ.
ಇಲ್ಲೇ ಮನೇಲಿ ಮಾಡ್ಬಿಡ್ತೀನಿ ಬಿಡವ, ಬಡ ಬಡ ಎಲ್ಲರಿಗೂ ಇದನ್ನ ಮಾಡ್ತೇನೆ, ಪಲಾವ್ ಮಾಡ್ತೀನಿ, ಆಮೇಲೆ ಪುಳಿಯೋಗರೆ ಮಾಡ್ತೀನಿ, ಎರಡು ಥರ ಅನ್ನದ್ದು ರೈಸಿಂದ ಆತು. ಆಮೇಲೆ ಎಲ್ಲರಿಗೂ ನಾನು ಇದನ್ನು ಏನದು ಆ, ಚೋಡ ಚುರುಮುರಿ ಕೊಟ್ಬಿಡ್ತೀನಿ. ಆಯ್ತಲ್ಲ, ಮತ್ತೆ ಇನ್ನೇನು ಬಂದವ್ರಿಗೆಲ್ಲ ಹಾಂ ಬೇಕಂದ್ರೆ ಸರ್ಬತ್ ಅಷ್ಟು ತರಿಸ್ಬಿಡ್ರಿ.
ಇದು ಅದೇನು ಗೊತ್ತಾ, ಇದು ಇದು ಅಲ್ಲಮ್ಮ, ಮನೇಲಿ ಏನಂತಾರೆ, ಹಬ್ಬಕ್ಕೆ ಮನೆಗೆ ಅಡುಗೆಗೆ ಬಂದಿರ್ತಾರಲ್ಲ ಅದಲ್ಲ, ಇದು ಒಂಥರ ಕಿಟ್ಟಿ ಪಾರ್ಟಿ ಅಂತಮ್ಮ. ಅದೆಲ್ಲ ಗೆಟ್ ಟುಗೆದರ್ ಪಾರ್ಟಿ ಅಂತ ಕರೀತಾರೆ. ಆ ಥರ ಎಲ್ಲ ಮಾಡಲ್ಲಮ್ಮ, ಇದೊಂಥರ ಹಾಗೆ ಎಂಜಾಯ್, ಎಲ್ಲ ಫ್ಯಾಮ್ಲಿ ಸೇರಿ ಎಂಜಾಯ್ ಮಾಡೋ ಪಾರ್ಟಿ.
ಅಮ್ಮ, ಅದು ಮತ್ತು ನಿನ್ನ ಮುಂದೆ ಹೇಳೋದೇನು, ಆ, ನಾವು ಈ ಪಾರ್ಟಿಲಿ ಬ್ಯಾಚುಲರ್ ಹುಡುಗರ್ಸು ಇರ್ತಾರಲ್ಲ, ಅವ್ರಿಗೆ ಡ್ರಿಂಕ್ಸ್ ತರಿಸ್ಬೇಕು ಅನ್ನತ್ತೀನಿ.
ಏನ ಡ್ರಿಂಕ್ಸಾ? ನೋಡು, ಅದೆಲ್ಲ ಏನಿಲ್ಲ. ಹ್ಞೂ ಎಲ್ಲರಿಗೂ ಶರ್ಬತ್ತೆ ಅದೆಲ್ಲ ತರ್ಸೋದಾರ ಈ ಪಾರ್ಟಿ ಗಿಲ್ಟಿ ಏನು ಬೇಡ. ಏನು?
ಅಲ್ಲ ಅಮ್ಮ, ಅದು ಹುಡುಗರು ಬಂದಿರ್ತಾರೆ ಹೆಂಗಮ್ಮ?
ಅಂತ ಹುಡುಗರ್ನೆಲ್ಲ ನಮ್ಮ ಮನೆಗೆ ಕರ್ಕೊಂಡು ಬರ್ಬೇಡ, ವಯಸ್ಸಿಗೆ ಬಂದ ಮಗಳದಳ, ಗೊತ್ತೈತಲ್ಲ?
ಸರಿನಮ್ಮ, ಅದೊಂದು ಕ್ಯಾನ್ಸಲ್.
ಹ್ಞೂ ಪೂಜಾ ನೋಡಿಲಿ, ಇವರೆಲ್ಲ ಬರ್ತಾ ಇದ್ದಾರೆ. ಯಾರು? ಖುಷಿ ಮತ್ತು ನಂದಿನಿ ಬರ್ತಾ ಇದ್ದಾರೆ, ನೀನು ನೋಡಕ್ಕಂತ ಬರ್ತಾ ಇದ್ದಾರೆ. ಹಂಗ ರವಿನೂ ಬರ್ತಾ ಇದ್ದಾನ, ಆಮೇಲೆ ಸಂಗೀತ, ಭಾಗ್ಯ ಎಲ್ಲ ಬರ್ತಾ ಇದ್ದಾರೆ ನಮ್ಮನ್ನ.
ಹೌದಮ್ಮ, ನಂಗೆ ತುಂಬ ಖುಷಿ ಆಯಿತು. ಸರಿ ಅಮ್ಮ, ನಂಗೆಲ್ಲರೂ ಫ್ರೆಂಡ್ಸ್ ಸಿಕ್ಕಂಗಾಗತ್ತೆ. ಸರಿ ಆಯ್ತಮ್ಮ, ಬರಲಿ ತಗೋ. ಅಮ್ಮ, ಈ ಡ್ರೆಸ್ ಹೇಗಿದೆ ಅಮ್ಮ? ಇದನ್ನೇ ಹಾಕೊಳ್ಳ ಪಾರ್ಟಿಗೆ?
ಬೇಡವ ನನ್ನ ಮಗಳ, ಹಿಂಗೆ ಹೊಟ್ಟೆ ಕಾಣೋದೆಲ್ಲ ಹಾಕೋಬೇಡ. ಆ, ಚಂದಮ್ಗೆ ನಿಂದು ಬಿಳಿ ಕಲರ್ ಚೂಡಿದಾರ ಐತಲ್ಲ, ಹಾಂ ಆ ಚೂಡಿ ಹಾಕೊಂಡು ಮ್ಯಾಗ ಒಂದು ಜಾಕೆಟ್ ಹಾಕೊಂಡ್ಬಿಡು, ಮಸ್ತ್ ಕಾಣ್ತಿ. ಇದು ಬೇಡವ, ಏನು ಬ್ಯಾಡಿದು.
ಸರಿ ಅಮ್ಮ, ನಿನ್ನ ಇಷ್ಟ ನನ್ನ ಇಷ್ಟ, ನೀನು ಹೆಂಗೆ ಹಾಕೊಂತೀಯ ಹಂಗೆ ಹಾಕೋತೀನಿ. ನನಗೆ ನಿನಗೆ ಚಂದ ಕಂಡ್ರೆ ಅಷ್ಟೇ ಸಾಕು, ಬೇರೆಯವ್ರಿಗೆ ಬೇಡ.
ಸರಿಮ್ಮ, ನನ್ನ ಮುದ್ದಿನ ಮಗಳು, ಅಡುಗೆ ಮನೇಲಿ ಕೆಲಸ ಭಾಳ ಇದೆ ನಂದು, ನಾನು ಹೋಗ್ತೀನಿ. ಹಾಂ
ಸರಿನಮ್ಮ, ಆಯಿತು.
ಅಲ್ಲಕ್ಕ, ಅಮ್ಮ ಅಮ್ಮ ಡ್ರಿಂಕ್ಸ್ ಬೇಡ ಅಂದಲ್ಲ, ಏನು ಮಾಡೋದೀಗ? ನಮ್ಮ ಹುಡುಗರಿಗೆ ಅದೇ ಬೇಕಂತಾರೆ.
ಅದು ಸರಿ ರಾಮ್, ನೋಡು, ನೀನು ಏನು ಮಾಡು, ಒಂದಿನ ನಿಮ್ಮ ಹುಡುಗರನ್ನೆಲ್ಲ ಹೊರಗೆ ಕರ್ಕೊಂಡು ಹೋಗಿ ಪಾರ್ಟಿ ಕೊಡಿಸು. ಮನೇಲಿ ಬೇಡ, ಅಮ್ಮನಿಗೆ ಇಷ್ಟ ಇಲ್ಲದು ಏನು ಮಾಡೋದು ಬೇಡ, ಸರಿನಾ?
ಸರಿ.
ಮಗನ ಬಂಗಾರ ಬಂಗಾರ ಕಣ್ಣಂಗ್ ಕಾಣತ್ತೆ ನೋಡು, ಏನು ಚಂದ ಕಾಣತ್ತೀವ ನನ್ನ ಮುದ್ದಿನ ಮಗನ. ಯವ್ವ ಯವ್ವ ಮನಿನ ಏನು ಅರಮನೆ ಅರಮನೆ ಆಗೈತೆ ಯವ್ವ ಇದು.
ಹ್ಞೂ ಬಂದ್ರಿನಾ? ಬರ್ರಿ ಬರ್ರಿ ಬರ್ರಿ. ಹಾಂ ರೀ ಮಾವರ, ಬಂದು ರೀ. ಬಂದ್ರಲ್ಲ ಎಲ್ಲರೂ, ಏ ಮನೆ ತುಂಬಿದಂಗೆ ಆತಪ್ಪ, ಭಾಳ ಖುಷಿ ಆಯ್ತು ನನಗರ, ಭಾಳ ಖುಷಿ ಆಯ್ತು. ಇಷ್ಟು ದೊಡ್ಡ ಮನ್ಯಾಗ ನಾವಿಬ್ಬರ ಇದ್ದು ಮಕ್ಕಳ ಎಲ್ಲ ಹೊರಗೆ ಹೋಗ್ಬಿಡ್ತಿದ್ರು ಓದಾಕ ಬರೆಯಾಕ, ನಮಗರ ಬ್ಯಾಸರ ಆಗೋದು. ನೀವು ಬಂದ್ರಲ್ಲ, ಮನೆ ತುಂಬಿದಂಗೆ ಆತು ನೋಡು, ಏನು ಹಾಲ ತುಂಬಿಡ್ತು ಬಿಡು ನಮ್ದು, ಅಷ್ಟು ಖುಷಿ ಆಯ್ತು ನನಗರ. ಬರ್ರಿ ಬರ್ರಿ ಎಲ್ಲರೂ ಕುಂದ್ರಿ. ಮತ್ತು ಮಾವಾರ ಎಲ್ಲರೂ ಆರಾಮದಿರಲ್ಲ? ಹಳೆದವ್ರ ಎಲ್ಲರೂ ಆರಾಮದೇವಿ. ಬರ್ರಿ, ಅಲ್ಲಿ ಮ್ಯಾಲ ಹೋಗಿ ಕುಂದ್ರ ಬರ್ರಿ, ಇದು ಹಾಲು ಇಟ್ಟಾಕತಿ, ನಿಮ್ಗೆಲ್ಲರಿಗೂ ಜಾಗ ಆಗಲಿಲ್ಲ. ಅಲ್ಲಿ ಮ್ಯಾಲಿನ ಹಾಲ್ನ್ಯಾಗ ಕುಂದ್ರ ಬರ್ರಿ, ಎಲ್ಲ ದೊಡ್ಡದೈತಿ.
ಮ್ಯಾಲೊಂದು ಹಾಲು ಐತ್ರ ಅನ್ನಾರ?
ಹ್ಞೂ ತಂಗಿ, ಮ್ಯಾಲ ಒಂದು ಐತಿ ಹಾಲು, ಬಾ ಬಾ ಬರ್ರಿ ಎಲ್ಲರೂ, ಬಗ್ಗೆ ಬಾ, ಬರ್ರಿ ಬರ್ರಿ ಮಕ್ಕಳ. ಇವ್ರು ಯಾವಾಗ ಬಂದರು ಮಾವಾರ? ಅವರು ಮಧ್ಯಾಹ್ನ ಬಂದ್ರಪ್ಪ, ನೀವು ಬರೋದು ಲೇಟ್ ಆತಲ್ಲ, ಅದಕ್ಕೆ ಮಧ್ಯಾಹ್ನ ಬಂದಿದ್ದಾರೆ. ಹ್ಞೂ ಆರಾಮದರಿ? ಆರಾಮ್ ನೋಡ್ರಿ, ನೀವು ಆರಾಮದಿರಲ್ಲ? ನಾವು ಆರಾಮದೇವ್ರಿ. ಏನು ಮಕ್ಳ ಎಷ್ಟು ಜನ ಅದಾರ ರೀ ಹುಡುಗರು ನಿಮ್ಗೆ? ನಮಗ್ರ ಎರಡು ಹೆಣ್ಣು ಹುಡುಗರು, ಒಬ್ಬ ಗಂಡು ಮಗ ನೋಡ್ರಿ, ಒಬ್ಬ ವಾರಸ್ದಾರ ಅದಾನ. ಹ್ಞೂ ನಿಮ್ಮದು ಆಸ್ತಿ ಪಾಸ್ತಿ ಜೋರು ಇರ್ಬೇಕು ಹಂಗಾರ.
ಇರ್ತೈತಿ, ಇರ್ದೆ ಏನ್ ಮಾಡ್ತೈತಿ? ಅಲ್ಲ, ನಮ್ಮ ನೀಲ ಅತ್ತಿಗೆದ ಇಷ್ಟ ಐತಂದ್ರ ಮತ್ತೆ ಇವ್ರದ್ದು ಇರೋದಲ್ಲನ?
ಐತ್ರಪ್ಪ, ತಕ್ಕ ಮಟ್ಟಿಗೆ ಐತೆ ನೋಡು. ಇರುವಂಗೆ ಸಂಪೂರ್ಣವಾಗಿ ಎಲ್ಲ ಚಲೋ ಐತಿ. ಏನು ತೊಂದ್ರೆ ಪಂದ್ರೆ ಅನ್ನೋದು ಏನೂ ಇಲ್ಲ. ದೊಡ್ಡ ಮನೆ ಐತಿ ಊರಾಗ, ಒಂದು ದೊಡ್ಡದು ಕಟ್ಸೇವಿ. ಈ ರೀತಿ ಏನು ಬಿಲ್ಡಿಂಗ್ ಕಟ್ಸಿಲ್ಲ, ಮೊದಲಿನ ಮನೆ ಇರ್ತಾವಲ್ಲ ಆ ಟೈಪ್ ಮನೆ ಕಟ್ಸೇವು ನಾವು. ಮತ್ತೊಂದು ಐದು ಎಕರೆ ಹೊಲ ಐತಿ, ಎರಡು ಹೆಣ್ಮಕ್ಳು ಅದಾವ, ಮದುವೆ ಮಾಡಿಕೊಟ್ರೆ ಅವ್ರಿಗೊಂದೊಂದು ಎಕರೆ ಕೊಟ್ಟು ನನ್ನ ಮಗಗೆ ಒಂದು ಮೂರು ಎಕರೆ ಉಳಿ ಹೊಲ ಉಳಿತೈತಿ, ಉಳ್ದದ್ದು ಒಂದು ದೊಡ್ಡ ಮನೆ ಉಳಿತೈತಿ, ಸಾಕಲ್ಲ ನನ್ನ ಮಗಗೆ ಒಂದು ಐವತ್ತು ಸಾವಿರ ರೂಪಾಯಿ ಪಗಾರ ಐತಿ, ಸಾಕು, ಜೀವನ ನಡಿತೈತಿಲ್ಲ. ಹ್ಞೂ ಆಯ್ತು ಬಿಡ್ರಿ ಹಂಗಾರೆ, ನೀವು ಮಾಡಿದಿರಿ, ನಾ ಏನೋ ನಿಮ್ದೇನೋ ಇಲ್ಲ ಅನ್ಕೊಂಡು.
ನಮ್ದ್ಯಾಕಿಲ್ರಿ, ನಮ್ದು ರಗಡ್ ಐತಿ, ಎಲ್ಲ ಐತಿ ನಮ್ದು. ಹಾ, ನಮ್ದೇನ್ರಿ ಹತ್ತು ಎಕರೆ ಹೊಲ ಇತ್ತು, ನಾವು ಅದನ್ನಾಗ ಐದು ಎಕರೆ ಮಾರಿ ದೊಡ್ಡ ಮನೆ ಕಟ್ಸಿದೇವ್ರಿ. ಏನ ನೋಡಕ ಕಣ್ ಸಾಲಲ್ಲ ಅಂತದೈತ್ರಿ ಮನಿ. ಎಲ್ಲಿ ಹೋದ್ರು ದೊಡ್ಡ ದೊಡ್ಡ ಕಂಬಗಳು, ಸಾಗವಾನಿ ಕಟ್ಟಿಗೆ ಕಂಬ ಅದಾವು, ದೊಡ್ಡ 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 ಎಲ್ಲ ನಾವು ಮಸ್ತ್ ಮಾಡ್ಸೇವ್ರಿ ಮನಿ ಎಲ್ಲ. ಹಂಗ ಮನಿಗೆ ಬಂದ್ರೆ ಸಾವಿರಾರು ಜನ ಹಿಡಿಸ್ಬೇಕು, ಹಂಗ ಮನಿ ಮಾಡ್ಸೇವ್ರಿ ನಾವು. ಆದ್ರೆ ಮೊದಲಿನ ಕಾಲದ ಇರ್ತದ ಆ ಟೈಪ್ ಮಾಡ್ಯಾವ್ರಿ ನಾವು. ಹೌದು ಬಿಡ್ರಿ, ಆ, ನಾನು ಬಂದೇನೇ ಇಲ್ಲ, ನೋಡೇ ಇಲ್ಲ ಅದಕ್ಕೆ. ಮತ್ತೆ ನಿಮ್ದ್ರಿ ಮನಿ ಹೆಂಗೈತ್ರಿ? ಏನ್ ನೀವೇನ್ ಮಾಡಿದ್ರಿ, ಏನೇನ್ ಮಾಡಿದ್ರಿ? ನಮ್ದೇನ್ ಬಿಡ್ರಿ, ಗಂಡ್ ಮಗನ ಏನ ಎಲ್ಲ ಆಸ್ತಿ ಮಾಡಿಟ್ಟು ಏನ್ ಮಾಡೋನು? ನಾ ದುಡಿಯೋದು ತಿನ್ನೋದು ನೋಡ್ರಿ ಆರಾಮ್. ಒಬ್ಬಾಕಿ ಹೆಣ್ ಮಗಳದಾಳ, ಇಲ್ಲೇ ಅದಾಳ್ರಿಕೆ, ಒಬ್ಬಾಕಿ ಹೆಣ್ ಮಗಳದಾಳು ಸಾಕ್ಲ. ಖುಷಿ ಆಕಿ ನೋಡ ಒಂದಿಟ, ಆಕಿ ಬಾಪ್ ಕಟ್ ನೋಡ. ಆ ಅದಕ್ಕೆ ಹೆಣ್ಣಿನ ಅವತಾರ ಅನ್ನೋದು ಐತೆನ, ಹೆಣ್ಣಿನ ಹುಟ್ಟು ಅನ್ನೋದು ಐತೆನ ನೋಡ ಅದಕ್ಕೆ.
ಹೌದು ಮಮ್ಮಿ, ಗಂಡು ಬೀರಿ ಇದ್ದಂಗೆ ಅದಾಳ, ನೋಡಿದ್ರೆ ಗೊತ್ತಾಗತ್ತೆ.
ಎಲ್ರಿ ಮಾವರ ಅಳಿ ಅಂದ್ರ ಕಾಣ್ತಾ ಇಲ್ಲ. ಅಳಿ ಅಂದ್ರ ಯಾರು ಅಳಿ ಅಂದ್ರು? ಅದೇ ಬೇರೆ ಏನ ವರ್ಷಲಿ ನಂಗೆ ಅಳಿ ಹಾಕನಲ್ಲ ರಾಮ ಅಳಿಯ, ಮತ್ತ ನನ್ನ ಸಸಿ ಪೂಜಾ ಅವ್ರನ್ನ ಕೇಳತ್ತಿರೋದು. ಹಂಗ ನಮ್ಮ ನೀಲಾನ ಕೇಳತ್ತೇನಿ, ಅದಕ್ಕೆ ಏನಕ್ಕತಿ? ಹಾ, ನಮ್ಮ ನೀಲಾನ ನಾದ್ನಿ ಅಂದ್ರ ನಮ್ಮ ವರ್ಷಿಗೆ ಅವ್ರಲ್ಲ, ಹಾ ಎಲ್ಲ ಹಂಗ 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 ಆಕಾರ ಮತ್ತಾಳೆ ಅದು. ಅದಕ್ಕೆ ಕೇಳಿನಪ್ಪ, ಏನ್ ತಪ್ಪೈತನವ ಗಿರ್ಜಾ ಅವ್ರ? ಇಲ್ಲ ಇಲ್ಲ, ನೀವು ಅಳಿ ಅಂದ್ರ ಅಂದ್ರಲ್ಲ, ನಂಗೆ ಒಮ್ಮಿಲೆ ಸಾಕಾತು ಅದಕ್ಕೆ.
ಚಿಕ್ಕಮ್ಮ, ಸೀಟ್ ಖಾಲಿ ಐತಿ, ಕುತ್ಕೋ. ಯಾಕೆ ನಿಂತು ಕಾಲು ನುಸ್ಕೋತಿ, ಕುಂಡ್ರ.
ಇಲ್ಲಪ್ಪ, ನಾ ಕುಂದೆ ಅಂದ್ರೆ ನಿಮ್ಮ ಅವ್ವ ಸಿಟ್ಟು ಬರ್ತೈತಿ.
ಕುಂದ್ರ ಬಿ ಯಾಕೇನು ಮಾಡ್ತಾಳೆ, ಕುಂಡ್ರ.
ಮಮ್ಮಿ ಅಲ್ಲೋಡಲ್ಲಿ ಚಿಕ್ಕಿ ಹೆಂಗೆ ಕೂತ್ಲು.
ಕುಂಡ್ರಲಿ ಬಿಡ, ಕುಂಡ್ರಲಿ. ಈಗ ನಾ ಎಬ್ಸಿನಿ ಅಂದ್ರೆ ಎಲ್ಲಾರ ಕಣ್ಣಿ ಕೆಟ್ಟಕ್ಕೆ ಅಂತಾನೆ, ಕುಂಡ್ರಲಿ ಬಿಡು. ಎಲ್ರು ಹೆಂಗಿದ್ರಿ? ಎಲ್ರು ಆರಾಮದರಿನ? ಹ್ಮ್ ಏನು ಗೊತ್ತ, ಏನು ಒಯ್ಯಾರ, ಏನು ಸಾಡಿನ ರೇಷ್ಮೆ ಸಾಡಿ ಉಟ್ಟಾಳು, ಅಲ್ಲಲ್ಲಲ್ಲಲ್ಲಲ್ಲ ಬಾರಿ ಕರತಾಳ ಬಿಡು ನೀಲ.
ಹಾ ಚಿಗವ್ರ, ಆರಾಮದೀವಿ.
ನೀವು ಬರೋದ ಕಾಯತೀನಿ ನೋಡ, ನೀವು ಬರ್ತೀರೇನೋ ಅಂತ ಅನ್ಕೊಂಡು ನಿನ್ ಬಗ್ಗೆ ಬಂದ್ರಲ್ಲ, ಭಾಳ ಖುಷಿ ಆಯ್ತು. ಎಲ್ಲಿ ನಿನ್ ಮಗ ಕಾಣತಿಲ್ಲ? ಯಾಕೆ ನಿಂತಿತ್ತು ನೋಡಿಕಿದು? ಆಕಿನ ಮಾತಾಡ್ಸ್ತಾವು.
ಅಲ್ಲ ನಿಂತಾರ ನೋಡಲ್ಲ, ಅಕ್ಕ ತಂಗಿ ಇಬ್ರು ಕೂಡ ನಿಂತಾರಲ್ಲಿ, ಮಾವರಂತ ನಿಂತಾರ ನೋಡು. ಅದು ಮಾವರಂತಾನೆ ಕಾಕರಂತ ನಿಂತಾರ ನೋಡಲ್ಲಿ.
ಸಂಗೀತ ಆರಾಮದಿಯಲ್ಲ? ಮತ್ತ ಖುಷಿ ಆರಾಮದಿಯಾ? ನಂದಿನಿ
ಆರಾಮದೀನಿ ಅತ್ತೆ, ನೀವು ಆರಾಮದೀರಾ?
ಹ್ಞೂನವ ಮಗಳ, ಆರಾಮದೀನಿ. ಆ, ಖುಷಿ ನೀನು?
ನಾನು ಚೆನ್ನಾಗಿದ್ದೀನಿ ಅತ್ತೆ. ನೋಡಿದ್ರೆ ಕಾಣಲ್ವಾ, ಬ್ಯೂಟಿಫುಲ್ ಆಗಿ ನಿಮ್ಮ ಮುಂದೆ ಮಾಡರ್ನ್ ಆಗಿ ನಿಂತಿದ್ದೀನಿ.
ಹ್ಞೂ ಹೌದು ಬಿಡವ, ಚೆನ್ನಾಗಿದೆ. ಹಾಂ ಗಿರ್ಜವ, ಆ, ಸ್ವಲ್ಪ ಒಳಗೆ ಬಾರವ. ಆ, ಈಕೆ ಕರಿಯತ್ತಿದ್ಲ. ಎಲ್ಲಿ ನನ್ನ ಸಸಿ ಪೂಜಾ, ನಮ್ಮ ಅಳಿಯಂದ್ರು ಎಲ್ಲಿ ಕಾಣತಿಲ್ಲಲ್ಲ? ಆ ಆ ಒಳಗೆ ಅದಾರ, ರೆಡಿ ಆಗತ್ತಾರ, ಬರ್ತಾರ. ನೀವೆಲ್ಲ ಬಂದ್ರಂದ್ರೆ ಖುಷಿಲಿ ಆಕಿ ಈಗ ರೆಡಿ ಆಗತ್ತಿದ್ಲ, ಬರ್ತಾಳ ಬರ್ತಾಳೆ. ಈಗ ಎಲ್ಲ ನಿಂದ್ರೆ ಒಂದಿಟ್ಟ ಬರ್ತಾಳ.
ಹ್ಞೂ ಅತ್ತಿಗೆ, ನಾನು ಒಳಗೆ ಹೋಗ್ತೇನೆ.
ಅಂತ ಸ್ವಲ್ಪ ಕೆಲಸ ಐತಿ ಮಾವ್ರ, ಹೊರಗೆ ಹೋಗಿ ಬರ್ತೇನೆ. ಹ್ಞೂ ಅಪ್ಪ.
ಅತ್ತಿ, ಮಾಮ ಎಲ್ಲಿದಾನ? ಒಳಗದ ನೋಡ್ಲಿ, ಹೋಗಲ್ ಸ್ವಲ್ಪ. ಆ, ನಿಮ್ಮ ಮಾಮಗ್ ಬಾ, ಎಲ್ಲರೂ ಬಂದಾರೆ.